4 ವರ್ಷ appu ಸಮಾಧಿಗೆ ದೊಡ್ಮನೆ ಕುಟುಂಬ ಭೇಟಿಯನ್ನು ನೀಡಿರೋದು. ಸಮಾಧಿಗೆ ರಾಘವೇಂದ್ರ ರಾಜ್ಕುಮಾರ್ ಪೂಜೆಯನ್ನು ಸಲ್ಲಿಸಿದ್ದಾರೆ. ವಿನಯ್ ಯುವರಾಜ್ ಕುಮಾರ್ ಕೂಡ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ನಟ ಶಿವರಾಜ್ ಕುಮಾರ್ ಅವರಿಂದಲೂ ಕೂಡ ಪೂಜೆಯನ್ನು ಸಲ್ಲಿಕೆ ಮಾಡಲಾಗಿದೆ. appu ಸಮಾಧಿಯತ್ತ ಫ್ಯಾನ್ಸ್ ಆಗಮಿಸ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದಲೇ ಅಭಿಮಾನಿಗಳು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸ್ತಾ ಇದ್ದಾರೆ.
ಲೈವ್ ಲೈವ್ ಹಾಂ, ಓಕೆ. ಹಾಂ, ಹೇಳಿ ಸರ್. ಸರ್, ಈಗ ಆಗ್ತು ನೋಡಿ ಸರ್, ಚೇಂಜ್ ಮಾಡ್ತೀನಿ ಕೇಬಲ್. ಸರಿ ಸರ್, ಈಗ ಆಗ್ತು ನೋಡಿ ಸರ್, ಚೇಂಜ್ ಮಾಡ್ತೀನಿ ನೋಡಿ. ಒಂದು ನಿಮಿಷ ಸರ್, ಕೆಳಗೆ ಸರ್, ಕೆಳಗೆ ಅಲ್ಲಿ ಹೋಗಿ ಹತ್ತು ಸ್ವಲ್ಪ ನೀವು.
ಇರೋಣ ಇರೋಣ, ಕುತ್ಕೊಳ್ಳೋಣ, ಅಲ್ಲೇ ಒಂದು 5 ನಿಮಿಷ ಕುತ್ಕೊಳ್ಳೋಣ. ಅಪ್ಪಾಜಿ ಸ್ವಲ್ಪ ಹಿಂದಕ್ಕಂಗೆ ನಾ ಎತ್ತಣ ಸರ್, ಮೇಲೆ ಒಂಚೂರು ಹಿಂದ್ಗಡೆ ನಮಗೆ ಇದಾಗ್ತಿದೆ, ಅದು ಬೀಚ್ ಆಗ್ತಾ ಇದೆ.
4 ವರ್ಷ ಎಲ್ಲ ಎಷ್ಟೋ ವರ್ಷಗಳಾದ್ರೂ ಏನಂತೀವಿ, ಒಂದು ವ್ಯಕ್ತಿತ್ವದ ಒಂದು ಇದಿದೆಯಲ್ಲ, ಅದು ಯಾವಾಗಲೂ ಕಮ್ಮಿ ಆಗಲ್ಲ. ಯಾಕಂದ್ರೆ ಆ ಥರ ಒಂದು ಹೆಸರು ಅಲ್ಲ, ಹೆಸರು ಅನ್ನೋದಕ್ಕಿಂತ ಆ ಥರ ಒಂದು ಮನುಷ್ಯ, ಒಂದು ಹ್ಯೂಮನ್ ಹಂಗಾಗಕ್ ಒಂದು ಅಪರೂಪ. ಕೆಲವು ವ್ಯಕ್ತಿಗಳಿಗೆ ಹಂಗ್ ಬರೋದು. ನೋಡಿ, ಅಪ್ಪಾಜಿ, appu, ಆ ಥರ ವ್ಯಕ್ತಿಗಳಿಗೆ ಆ ಥರ ಆಗೋದು. ಸೊ ಅದು ಯಾವಾಗ ನಾವು ಏನು ಹೇಳಕ್ಕೆ ಆಗಲ್ಲ ಅದ್ರ ಬಗ್ಗೆ. ಏನು ಹೇಳಿದ್ರೆ ಕಮ್ಮಿನೇ.
ಶಿವಣ್ಣ,
ಅಪ್ಪಾಜಿ ಅವ್ರನ್ನ ಈ ಜನ ಇನ್ನೂ ಆರಾಧಿಸ್ತಾರೆ, ತಂದೆಗೆ ತಕ್ಕ ಮಗ.
100% no doubt about.
ಸಾಮಾನ್ಯವಾಗಿ ನಿಮ್ಗೆ ನೋಡ್ತಾ ಇರ್ತೀವಿ, ಎಲ್ಲೂ ಕೂಡ ನೀವು appu ಅವ್ರು ಇಲ್ಲ ಅಂತ ಎಲ್ಲೂ ಬಳಸಲ್ಲ.
ನಾವ್ ಏನ್ ಗೊತ್ತ, ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ಕಷ್ಟ.
ಎಷ್ಟು
ಏನಂದ್ರೆ ಅವಾಗ ಏನಾಗ್ತೀವಿ, ಕಂಪ್ಲೀಟ್ ಆಗಿ ನಾವು ಏನೋ ನಮ್ಮ ಕಂಪ್ಲೀಟ್ ನಾವು ಅವನ್ನ ದೂರ ತಳ್ದಂಗೆ ಆಗುತ್ತೆ. ನಾವು ಅವ್ನ ನೆನಪಲ್ಲಿ ಬಾಳ್ಬೇಕು, ಆ ನೆನಪನ್ನ ಮನ್ಸಲ್ಲಿ ಇಟ್ಕೋಬೇಕು. ನಾವೇನ್ ಮಾಡ್ಬೇಕು, ಎಷ್ಟು ಪ್ರಯತ್ನ ಆಗುತ್ತೋ appu ನಮ್ಮಲ್ಲಿ ತೋರ್ಸೋ ಪ್ರಯತ್ನ ಪಡ್ಬೇಕು. ಇಲ್ಲ ಅದು ಅದು ಹೇಳಿ ಅದು ಮಾತಾಡಕ್ಕೆ ಆಗಲ್ಲಮ್ಮ, ಅದ್ರ ಬಗ್ಗೆ ಹೇಳಂಗಿಲ್ಲ.
ಮೇಲಿನ ಪ್ರೀತಿ ಕಂಪಲ್ಲಿ ಎಷ್ಟು ವರ್ಷ
ಯಾಕಂದ್ರೆ ಆ ಪ್ರೀತಿ ಯಾವಾಗ ಹಂಗಿದೆ, ಸ್ಟ್ರಾಂಗ್ ಬೌಂಡೇಜ್ ಇದೆ ಆತರ. ಯಾಕೆ ಅವ್ನ ನಡವಳಿಕೆ ನಂಗೆ ಅವ್ನ ವಿಡಿಯೋಸ್ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ, ಅವ್ನ ಮಾತುಗಳು ಆಡು ಏನೋ ಗೊತ್ತಿದ್ದು ಮಾತಾಡ್ಬಿಟ್ಟು ಹೋದ್ನೋ ಅಂತ ಅನ್ಸುತ್ತೆ ಒಂದೊಂದ್ಸತಿ. ಇಲ್ಲ, ಅದು ಯಾವಾಗ ಯಾವಾಗ ಇರುತ್ತೆ. ಯಾಕಂದ್ರೆ appu ಬಗ್ಗೆ ನಾವು ಏನು ಪ್ರತಿ ಅವ್ರ ಬಗ್ಗೆ, ಅಪ್ಪಾಜಿ ಬಗ್ಗೆ ಮಾತಾಡೋ ದಿವಸನೇ ಇಲ್ಲ. ಅಟ್ಲೀಸ್ಟ್ ಒಂದ್ಸತಿ ಅವ್ರು ಜ್ಞಾಪಿಸ್ಕೊತಾ ಇರ್ತೀವಿ. ಈ 4 ವರ್ಷ ಅಂತಲ್ಲ, ಅವ್ರು ಇರ್ಬೇಕಾದ್ರೂ ಹಂಗೇನೆ ಇವಾಗ.